ಒಂದು ತಾರೀಕಿಗೆ ಎಂಟನೇ ತಿಂಗಳಿಗೆ.
ಆ ಕಡೆ ನಿಂದ್ರಿ ಮೇಡಮ್ ಅವ್ರೆ, ಈ ಕಡೆ ಆ ಹುಡುಗ ಅಲ್ಲಿ ನಿಂದ್ರಿ ಸರ್.
ಓದ್ಬೇಕ.
ಹಿಡಿ ಬೇಟ, ಹಿಡಿ.
ಹಿಡಿ ಕಾಪಿ ಹಿಡಿ, ಕಾ ಚಂದ ಹಿಡಿ ಕಾಪಿ ಹಿಡಿ. ಹ್ಞೂ ಓದು. ಹ್ಞೂ, ಚಂದ ಹಿಡಿ.
ಇಲ್ಲ, ಅವ್ರಿಗೆ ಕಾಣ್ತಿ, ಹಿಂಗೆ ಹಿಂಗೆ ಕಾಣ್ತಿ, ಹಿಂಗೆ ನಿಂದಿರ್ಬೇಕು.
ಹಿಡಿ ಹಿಡಿ. ಹಾಂ, ಹಿಡಿ.
ಸರಿ ಹಿಡಿ ಬೇಟ, ಸರಿ.
ನಳದ ಜಲ ಒಳದ ಸರ ಗಜದ ಜಳಕ ಊಟದ ಸಮಯ.
ಗುಡ್.
ಎಷ್ಟನೇದು ಮಗ?
ಹೇಳ್ಬೇಟ.
ನೀ ಬಾ ಬಾಯ್, ನೀ ಬಾ. ನಿನ್ನ ಕಾಪಿ ನಿನ್ನ ಕಾಪಿ ತಗೋ, ನಿನ್ನ ಕಾಪಿ.
ನೀನು ನಿನ್ನ ಬಿ ಕಾಪಿ ತಗೋ.
ನಿನ್ನ ಕಾಪಿ ಇಲ್ಲ ಸರ್.
ಆಕಿಗೆ ಯಾವ್ದು ಕೊಟ್ರಿ?
ಯಾಕೆ ಬೇರೆದು ಹೋಮ್ವರ್ಕ್ ಹಾಕೊಟ್ಟಿದ್ದು ಬೇರೆದು ಮನೆಗೆ ಇಟ್ಕೊಂಡು
ಮನೆ ತಗೊಂಡ್ ಬಾ.
ನೀನೇ ಮಾಡ್ತೀನಿ ಮಗ.
ಹ್ಞೂ, ಆಯ್ತು.
ಹಾಂ, ರೈಟಿಂಗ್ ಸೂಪರ್.
ನೀವು ಮುಂದೆ ಬರ್ಸ್ಬರಕಿ ಬರೋದು ಬರಿತಾಳಕಿ.
ಮನೆ ಹಿಡ್ಬಿ
ಓದ್ ಮಗ, ಅದು ಓದ್.
ಓದು.
ಒಂದು ಕಾಡಿನಲ್ಲಿ ಒಂದು ಮರಿ ಆನೆ ಮತ್ತು ಒಂದು ಪುಟ್ಟ ಮೊಲ ವಾಸವಾಗಿದ್ದವು. ಆನೆಯ ಹೆಸರು ಗುಂಡಣ್ಣ ಮತ್ತು ಪುಟ್ಟ ಮೊಲದ ಹೆಸರು ಚೋಟು. ಒಂದು ದಿನ ಗುಂಡಣ್ಣ, ಇವತ್ತು ನಾವು ಒಂದು.
ಏ ಓದ್ ಬಿಟ್ಟ.
ನಡಿ ಬೇಟ, ಕ್ಲಾಸ್ ನಡಿ.
ನಡ್ರಿ, ಯಾರ್ದೋ ನೋಡ್ರಿ, ಬರ್ತೇವೆ ನೋಡ್ರಿ.
ಗುಡ್.
ಪ್ರೈವೇಟ್ದಾಗಿಂದ ಮಂದಿ ಮಕ್ಳಿಗೆ ತೋರ್ಸ್ಲ ಎಲ್ಲ ಈಗ
ಇಲ್ಲ ಬಿಡು.
ಸೂಪರ್.
ಬಾರೆ ಸಾಕ್ಷಿ.
ಇಲ್ಲ.
ಇಲ್ಲ,
ಇರ್ಲಿ ಇರ್ಲಿ ಮೇಡಮ್ ಅವ್ರೆ, ನಾವು ನೋಡ್ದೆ ಬಿಡು.
ಇಲ್ಲ, ನಮ್ಮಲ್ಲಿ ಶ್ರಮೆ ಅದ ರೀ, ನಮ್ಮ ಇದು ಮಾಡೋದು.
ಇಲ್ಲ, ಎಜುಕೇಶನ್ ಭೀ ಚಂದ ರೀ ನಮ್ಮಲ್ಲಿ.
ಪ್ರೈವೇಟ್ದಾಗ ಯಾರು ಬಂದಾರ ಸರ್? ಇದೊಂದು
ಯಾರೋ ಕರ್ರೋ ಪ್ರೈವೇಟ್.
ಏ ಆಕಿ ಈಕಿ ಅಕ್ಷತಾ ಬಾನು, ಅಕ್ಷತಾ ಬಾನು, ಅಕ್ಷತಾ ಬಾನು,
ಬಾ ಬೇಟ, ಯಾಕೆ ಕರ್ಕೊಂಡ ಸರ್.
ಮನ ಮನ ಅಡ್ಮಿಷನ್
ಟೈಟಲ್ ಐತೆ ಸರ್. ಇದನ್ನು ಪ್ರೈವೇಟ್ದಿಂದ ಬಂದು ಈಗ ಸರ್ಕಾರಿ ಶಾಲೆ ಬಂದು ಈಗ ತೀರ ಮಕ್ಕಳು ಬೆಳ
ಏನಾಗ್ಯದ ನಮ್ಮಲ್ಲಿ? ನಮ್ಮಲ್ಲಿ
ಹಾಂ,
ಬೆಳವಣಿಗೆ ಆಗ್ಯದ ಅಂತಂದ್ರೆ
ಹೆಂಗೆ ಅನ್ಸಿಲ್ಲ. ಹೋಮ್ವರ್ಕ್ ಬಗ್ಗೆ, ಕೆಲಸ ಮಾಡೋದ್ರ ಬಗ್ಗೆ, ದುಡಿಯೋರ ಬಗ್ಗೆ ನಮ್ಮ ಶಿಕ್ಷಕರಲ್ಲಿ ಕಡಿಮೆ ಇದೆ.
ಅಕ್ಷತಾ ಇದು ನಮ್ಮಲ್ಲಿ
ಎಲ್ಲ ಸರ್ ಸಾಡೆ ನಾಲ್ಕು ನಾವು ಇಲ್ಲಿ ಶಾಲೆಗೆ ಇರ್ತಾರೆ, ಇವ್ರು ಒಂಬತ್ತಿಗೆ ಇರ್ತಾರೆ.
ಅವರು ಒಂಬತ್ತಕ್ಕೆ ಇರ್ತಾರೆ.
ಹಾಂ, ಪೌಣೆ ನಾವು ನಾವು ಶುರು ಎಲ್ಲ ಒಂಬತ್ತಕ್ಕೆ ಅಪ್ ಟು ಡೇಟ್ ಇರ್ತೇವೆ ರೀ.
ಹೋಮ್ವರ್ಕ್ ದಿವಸ ದಿವಸ ಎರಡು ಪೇಜ್ ಹೋಮ್ವರ್ಕ್ ಇರ್ತಾವ, ನಾಲ್ಕು ಪೇಜ್ ಹೋಮ್ವರ್ಕ್.
ಹ್ಞೂ
ಈಚೆಕಿನ ಎರಡು ಪೇಜ್, ಈಕಿನ ಎರಡು.
ಅಂದ್ರೆ ಈಗ ಸುಮ್ಮನೆ ಅಲ್ಲಿ ಇಲ್ಲಿ ನಡೆದಾರಲ್ಲ, ನಾವು ಭೀ ಏನಾರ ಮಾಡ್ಯಾರ ಅಂತ ಮುಂಜಾನೆ ಹೇಳಿ ಚಂದಿದ್ರ ಮಾಡ್ತೇವೆ ಅಂತ ಹೇಳಿ ಅವ್ರಿಗೆ.
ಇಲ್ಲ, ನಂಬಲ್ಲಿ ಮಕ್ಕಳು ಬರಲಿ ಅಂತ ಹೇಳಿ
ಸರ್, ಆದಷ್ಟು ಬೇಕಾದ ಒಂದು ಬಿಲ್ಡಿಂಗ್ ಜರ ಆ ಕಡೆ ಕಳ್ಸ್ಕೊಟ್ರೆ ಮಕ್ಕಳು ಎಲ್ಲ
ಇಲ್ಲಿ ಅಲ್ಲಿ ನಡೆದ
ಇಲ್ಲಿ ಕೂಡಿಸ್ತೇವೆ ಸರ್. ಈ ಮೊನ್ನೆ ಮೊನ್ನೆ ಉದ್ಘಾಟನೆ ಆಗ್ಯದ.
ಎಲ್ಲ ಮಳೆಗಾಲದಾಗ ಹೆಚ್ಚಿಗೆ
ಹಾಂ ಹಾಂ ಹಾಂ.
ಇಲ್ಲ,
ಇಲ್ಲ
ಮಳೆ ಬಿತ್ತು
ಮಳೆಗಾಲದಾಗ ಕುಡ್ಸಿಲ್ಲ ನಾವು.
ಸರ್, ಅದೇ ಇಲ್ಲ, ಇವು ಭೀ ಭಾಳ ಸ್ವಲ್ಪ ಇದ್ದು ಇವು ಭೀ ಹಾಳಾಯ್ತಾವಲ್ಲ. ಹಾಂ, ಫೋನ್ ಓದ್ಕೊತಿದ್ರೆ ಇಲ್ಲ ರಾಷ್ಟ್ರೀಯ
ಸುಮ್ಮನೆ
ಭಾಳ
ಕಾರ್ಯಕ್ರಮ, ಆಮೇಲೆ ನಲಿ ಕಲಿ ಕೋಣೆ.
ಹಾಳಾಗ್ಯಾವ ಎಲ್ಲ. ಮಳೆ ಹೆಚ್ಚಿಗೆ ಬಿತ್ತು, ಮನೆ ಮಳೆ ಹೆಂಗೆ ಬಿತ್ತು ಸರ್ ಗೊತ್ತದ?
ಇಲ್ಲ, ಹಾಗೆ ಕೊಡ್ಸಲ್ಲ ಸರ್. ಹೌದೌದು.
ಅಂತ ಮಳೆಗೆ ಮಕ್ಕಳು ಓದ್ತಾರ ದಡಲ್ನ ಬಿತ್ತಂದ್ರೆ ಸರ್ ಮಕ್ಕಳು.
ಕುಡ್ಸಿಲ್ಲ ಸರ್,
ಇಲ್ಲ ಇಲ್ಲ ಇಲ್ಲ, ಹಾಗೆ ಕೊಡ್ಸಲ್ಲ, ನಾವು ಕೊಡ್ಸಲ್ಲ.
ಕುಡ್ಸಿಲ್ಲ ಭಾಳ ಭಾರಿ.
ಕಾಪಿ ತಗೊಂಬರ್ರಿ, ಬರ್ ಪಟ್ನಿಸಿ ಬರ್ರಿ.
ಇಲ್ಲ, ಅದು ನಾವು ಇಸ್ಕೊಂಡು ಮಕ್ಕಳಿಗೆ ಬೇರೆ ಕೊಡ್ಸಲ್ಲ ಅವು ಟೋಟಲಿ. ಇವೆಲ್ಲ ಹಳೇದವ.
ಸರ್. ಹೆಂಗಾಗ್ಲತ್ತದ ನಾ ಈಗ ನಾವು ಇರ್ತೇವೆ, ನಾವು ಇದ್ದಿನ ಟೈಮ್ನಾಗ ಏನಾರ ಹೇಳ್ತೇವೆ, ಪಾರ್ಗಳಿಗೆ ಬಾಜಿದ ಆಯ್ತು.
ಹ್ಞೂ
ಅವಾಗ
ನಾವು ಇಲ್ಲದೇ ಟೈಮ್ನಾಗ ಏನಾರ ಹೆಚ್ಚ ಕಡಿಮೆ ಆಯ್ತು.
ನಾನು ಸರ್ ಈ ಥರ ಆಗ್ಯದ ಅವ್ರ
ಇವು ಉದುರ್ಲತ್ತದೆ ತಂತಾನೆ ಆಟೋಮೆಟಿಕ್ ಡೆಮೊಲಿಸ್ ಮಾಡಿಕೊಟ್ರೆ ಸ್ವಲ್ಪ ಬಿ ಇದರ ಬಿಂದ ಸರ್.
ಸಂತಪುರ್ ಸರ್,
ಹ್ಞೂ
ಸಂತಪುರ್ ಸಂತಪುರ್ ರೀ.
ಸಂತಪುರ್ ಸಂತಪುರದಾಗ ಸರ್ ಹಿಂಗೆ
ಹಾಂ,
ಎಲ್ಲಿ ಬರ್ರಿ, ಎಲ್ಲಿ ಬಾ.
ಮಕ್ಕಳು ಮಗ ಆಟ ಆಡಕ್ ಹೋದ, ಅಲ್ಲಿ ಗಾರಿ ಅವನಿಗೆ ಗೊತ್ತಿಲ್ಲ.
ಹ್ಞೂ
ನಡಿ.
ಹಿಂಗೆ ಓಡಾಡ್ತಾ ಓಡ್ತಾ ನೋಡ್ರಿ, ಒಳಗೆ ಬಿದ್ದ ನಾನು ಹೊಡೆದ್ ನೋಡಿಲ್ಲ ರೀ
ಹ್ಞೂ ಹ್ಞೂ
ಅಂತಿಲ್ಲ.
ಸರ್. ಮರುದಿನ ಡೆತ್, ಎರಡು ದಿನ ಆಗ್ತೈತಿ, ಹುಡುಕಿ ಹುಡುಕಿ ಬಂದು ಮ್ಯಾಲೆ ಬಾಡಿ.
ನೀವು
ಪ್ರೈವೇಟ್ದಾಗ ಅಧ್ಯಕ್ಷರವ್ರು ಬಂದಾರ ನೋಡ್ರಿ.
ಆಕಿ ಒಂದನೇ ಕ್ಲಾ ಒಂದನೇ ಕ್ಲಾಸಿಂದ ಅದ ನೋಡ್ರಿ ಇದು. ಈಕಿ ಮೂರನೇ ಕ್ಲಾಸ್ ಅಳ, ಈಗ ಪ್ರೌಢದಾಗ ಬಂದಾಳ. ಈಗ ಈಕಿ ಒಂದನೇ ಕ್ಲಾಸಿಂದ ಇದು.
ಯಾವ ಸಾಲಿಗೆ ಹೋಯ್ತಿದೀವಿ ಹೋದ?
ನಾಲಂದ ಪ್ರೌಢ ಸರ್ ಇದು ಪ್ರಾಥಮಿಕ. ಹಾಂ ಹಾಂ ಎಲ್ಲದ ಮಗ? ಬಾಲ್ಕಿಗದ. ಅಲ್ಲಿಂದ ಬಂದಿರಿ? ಅಲ್ಲಿ ಚಂದಿಲ್ಲ ಅಲ್ಲಿ ಹೆಂಗದ ಎಜುಕೇಶನ್ ಮಗ? ಅಲ್ಲಿ ಬಿ ಮ ಇಲ್ಲಿ ಹೆಂಗದ?
ಇಲ್ಲ, ಅದು ಓದ್- ಈಗ ಒಂದನೇ ಕ್ಲಾಸ್.
ಓದ್ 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 ತೋರ್ಸ, ಅಧ್ಯಕ್ಷರ ಮುಂದೆ ಓದ್ ತೋರ್ಸ.
ಅಂದ್ರೆ ಈಗ ಏನ್ ಬಿ ಇಲ್ದದ್ದು ಇಲ್ಲಿಂದ ಸ್ಟಾರ್ಟಿಂಗ್ ಶುರು ಬೇಸಿಕ್.
ಸ್ಟಾರ್ಟಿಂಗ್ ಶುರು ಮಾಡ್ತೇವೆ ನಾವು, ಬೇಸಿಕ್ ಶುರು ಮಾಡ್ತೇವೆ.
ಬೇಸಿಕ್ ಅದ. ಈಗ ಮೂರನೇ ಕ್ಲಾಸ್ ಹುಡುಗಿ ಅದಕ್ಕೆ.
ಮೂರನೇದು.
ಇವ ಇವ
ಭಾಳ ಡಿಫ್ರೆಂಟ್ ಅದ ಸರ್ ಮೇಡಮ್. ಒಂದನೇ, ಮೂರನೇ, ಒಂದನೇ ಅವು ಏಟ್.
ಇವ ಇವ ಪ್ರಾಟ್ಲಿಂದ ಬಂದ ನೋಡ್ರಿ ಇವಾಗ. ಓದೈತೆ ಏನದ?
ಓದ್ರಲ್ಲ.
ಓದ್ ಮಗ, ತಂದೆ ಅಂತ ಬೇಡ, ಬಿಂದಾಸ್, ಅಂಜಬೇಡ.
ಏಯ್, ಹೇಳ್ಬಿಟ್ಟ.
ಹೋರಿ ಬಿಟ್ಟ, ನೀವು ಹೋಗ್ರಿ.
ಓದ್ಲಿಕ್ಕೆ ಬರಲ್ಲ, ಪ್ರಾಟ್ಲಿಂದ ಬಂದ ಈಗ ಇಲ್ಲಿ ನಮ್ಮ ಓದ್ರು ಬಿಟ್ಟ, ಓದು.
ಅವ್ರು ರೆಗ್ಯುಲರ್ ನಂಬಲ್ಲಿ ಒಂದು ಹಿಡಿದು ಬಂದ್ ನೋಡ್ರಿ ಈಗ ಏಳಕ್ಕೆ.
ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅಂದರೆ ಬಾ ಮಗ ಹೇಳ್ತೀನಿ, ಒಳ್ಳೆದೊಂದು ಕತೆಯ ಅಂತಾಳೆ ಪುಟ್ಟಜ್ಜಿ. ಕತೆ ಹೇಳುವುದರಲ್ಲಿ ನಮ್ಮ ಪುಟ್ಟಜ್ಜಿ ಯಾವಾಗಲೂ ಫಸ್ಟು. ದೊಡ್ಡ ಕತೆ, ಸಣ್ಣ ಕತೆ, ಪುಟಾಣಿ ಕತೆ, ತಮಾಷೆ ಕತೆ, ಹಾಡುಗತೆ, ಹೀಗೆ ತರಾವರಿ ಕತೆ ಹೇಳುತ್ತಾಳೆ ಪುಟ್ಟಜ್ಜಿ.
ಅಣ್ಣ.
ಇವು ಇವು ಒಂದೇ ಹಿಡಿದು ನಂಬಲ್ಲಿ ಅವ್ ನೋಡ್ರಿ, ಬುಡು ಹಿಡಿದು ಇವು ಎತ್ತು ಹೋಗಿಲ್ಲ, ಬಂದಿಲ್ಲ.
ಯಾವ್ದಾರ ಒಂದು ಓದ್ ತೋರ್ಸ್ ಸರ್ ಈಗ ಕನ್ನಡ.
ನಿಮ್ಮ ಟೀಚರು ಇವರು ನಿಮಗೆ ಏನೆಲ್ಲ ಕಲಿಸಿಕೊಡುತ್ತಾರೆ ನೋಡ್ತಾ ಇರಿ. ಮಳೆಗಾಲ ತೀವ್ರಗೊಳ್ಳುತ್ತಿದ್ದ ಆ ದಿನ ಮಾಂಡವಿ ಹೊಸ ಟೀಚರನ್ನು ಮಕ್ಕಳಿಗೆ ಪರಿಚಯಿಸಿದರು. ತುಂಗಾ ಅವರನ್ನು ಸರಿಯಾಗಿ ನೋಡಿದರು. ಮೊದಲನೆಯದಾಗಿ ಆತ
ಹ್ಞೂ, ಹೋಗ್ರಿ ನೀವು ಎಲ್ಲರೂ ಹೋಗ್ರಿ.
ಅವ ಅವ ಮೊದಲ
ಏಳನೇದ ಆದ್ರೂ ಕೂಡ ಏನು
ಹಾಂ ಹಾಂ ಈಗ ನಮ್ಮ ಸ್ಕೂಲಿಗೆ ಬಂದರು.
ಅವ ಈಗ ಅಂಥವು ಮಾಡ್ಬೇಕಲ್ಲ.
ಇಲ್ಲಿ ತಿರ್ಗಾಡಿ ಬಂದ ಸರ್.
ಹೌದು ಹೌದು ಹೌದು.
ಹೋಗ್ರಿ, ನಡ್ರಿ ಕ್ಲಾಸಿಗೆ ನಡ್ರಿ, ಬರ್ತೇವೆ.
ನಡೀರಿ ಅಧ್ಯಕ್ಷರು.